The Oreo milkshake tastes very nice.
ಇಂದು ನಾನು ಮಕ್ಕಳ ಫೇವ್ರೇಟ್ oreo milk shake ಮಾಡ್ತಾ ಇದ್ದೇನೆ. ಹಾಲು ಕುಡಿಯಲ್ಲ ಅನ್ನೋ ಮಕ್ಕಳಿಗೆ ಈ ಥರ oreo milk shake ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಕುಡಿತಾರೆ. ಹೊರಗಡೆ ನಾವು oreo milk shake ಖರೀದಿಸಬೇಕು ಅಂದರೆ 120ರಿಂದ 150 ರೂಪಾಯಿ ಕೊಡಬೇಕಾಗತ್ತೆ. ಮನೆಯಲ್ಲೇ ಹಾಲು ಮತ್ತು ಓರಿಯೋ ಬಿಸ್ಕೆಟು ಮತ್ತು ಚಾಕ್ಲೇಟ್ ಇದ್ದರೆ ಸಾಕು, ನಾವು ರುಚಿಕರವಾದ oreo milk shake ಮಕ್ಕಳಿಗೆ ಮಾಡಿಕೊಡ್ಬೋದು. ಹಾಗಾದರೆ ಬನ್ನಿ oreo milk shake ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನಮಸ್ಕಾರ, ಪಾಕಶಾಸ್ತ್ರ ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್. oreo milkshake ಮಾಡೋದಕ್ಕೆ ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದರಲ್ಲಿ ನಾನೀಗ ಓರಿಯೋ ಬಿಸ್ಕೆಟ್ನ ನಾನು ಹಾಕ್ತಾಯಿದ್ದೀನಿ. ಒಂದು 8ರಿಂದ 10 ಬಿಸ್ಕೆಟ್ ಹಾಕಿದ್ರೆ ಸಾಕು. ಇದರಲ್ಲಿ 2 ಗ್ಲಾಸಷ್ಟು ನಾವು ಓರಿಯೋ ಮಿಲ್ಕ್ ಶೇಕ್ನ ಮಾಡ್ಕೋಬಹುದು. ನೋಡಿ, ನಾನು ಅರ್ಧ ಪ್ಯಾಕೆಟಷ್ಟು ಮಾತ್ರ ಬಿಸ್ಕೆಟ್ನ ಹಾಕಿದ್ದೀನಿ. ಜಾಸ್ತಿ ಹಾಕಿದ್ರೆ ಗಟ್ಟಿ ಆಗುತ್ತೆ. ಇದಕ್ಕೆ ನಾನು ಡೈರಿ ಮಿಲ್ಕ್ ಚಾಕ್ಲೇಟ್ನ ಹಾಕ್ತಾಯಿದ್ದೀನಿ. ಈ ಚಾಕ್ಲೇಟ್ ಹಾಕೋದ್ರಿಂದ ಫ್ಲೇವರ್ ಕೂಡ ತುಂಬ ಚೆನ್ನಾಗಾಗುತ್ತೆ, ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ಕುಡಿತಾರೆ ಈ ಥರ ಚಾಕ್ಲೇಟ್ ಹಾಕಿ ಮಾಡಿಕೊಡೋದ್ರಿಂದ. ನೋಡಿ, ನಾನು ಸ್ವಲ್ಪ ಚಾಕ್ಲೇಟ್ನ ಮಿಕ್ಸ್ಕೋತೀನಿ, ಯಾಕಂದರೆ ಮೇಲೆ ಡೆಕೋರೇಷನ್ ಮಾಡೋದಕ್ಕೆ ಒಂದು 2 ಪೀಸಸ್ ನಾನು ಎತ್ತಿಟ್ಟಿದ್ದೀನಿ. ಇದನ್ನು ನಾವು ಹಾಲು ಹಾಕ್ದಿರಾ ಹಾಗೇನೆ ನಾವು ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೋಬೇಕು. ಈ ಥರ ನಾವು ಮುಂಚೆನೇ ಪೌಡ್ರ್ ಮಾಡ್ಕೊಳ್ಳೋದ್ರಿಂದ ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಒಟ್ಟಿಗೆ ಹಾಲು ಬಿಸ್ಕೆಟು ಹಾಕೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗಲ್ಲ. ಹಾಗಾಗಿ ನಾವು ಈ ಥರ ಮುಂಚೆನೇ ಸ್ವಲ್ಪ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಈ ಥರ ಬಿಸ್ಕೆಟು ಮತ್ತು ಚಾಕ್ಲೇಟ್ನ ನಾನು ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ನಾನೀಗ 2 ಗ್ಲಾಸಷ್ಟು ಕೆನೆ ಸಮೇತ ಹಾಲು ಹಾಕ್ತಾಯಿದ್ದೀನಿ. ಕೆನೆ ಕೂಡ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಸ್ವಲ್ಪ ನಾವು ಮಿಕ್ಸಿನ ಉಲ್ಟಾ ರನ್ ಮಾಡಿದ್ರೆ ಸಾಕು, ಹಾಲು ಮತ್ತು ಬಿಸ್ಕೆಟು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ನೋಡಿ, ಈಗ Oreo biscuit milk shake ready ಆಯಿತು. ಒಂದು ಗ್ಲಾಸಲ್ಲಿ ನಾವು ಸ್ವಲ್ಪ ಐಸ್ ಕ್ಯೂಬ್ ಹಾಕಿ ಈ ಥರ ರೆಡಿ ಮಾಡಿಕೊಟ್ರೆ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ಕುಡಿತಾರೆ. ನೋಡಿ, ನಾನು ಒಂದು 5-6 ಐಸ್ ಕ್ಯೂಬ್ಸನ್ನು ಹಾಕಿ ಇದಕ್ಕೆ ನಾನೀಗ ಹಾಲು ಮತ್ತು ಬಿಸ್ಕೆಟು ಮಿಕ್ಸಿ ಮಾಡಿದ್ವಲ್ಲ ಅದನ್ನು ನಾನೀಗ ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಡೆಕೋರೇಷನ್ ಮಾಡಿಕೊಟ್ರೆ ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಚಾಕ್ಲೇಟ್ನ ಎತ್ತಿಟ್ಟಿದ್ದೆ, ಅದನ್ನು ನಾನೀಗ ಈ ಥರ ತುರಿದ್ಬಿಟ್ಟು ಮೇಲೆ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಇಲ್ಲ ಚಾಕ್ಲೇಟ್ ಇಲ್ಲ ಕಡಿಮೆ ಇತ್ತು ಅನ್ನೋರಾದರೆ ನಾವು ಬಿಸ್ಕೆಟ್ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಆ ಪುಡಿನ ಸ್ವಲ್ಪ ಎತ್ತಿಟ್ಕೊಂಡು ಅದರಲ್ಲಿ ಕೂಡ ಡೆಕೋರೇಷನ್ ಮಾಡಿ ಕೊಡ್ಬೋದು. ನೋಡಿ, ಈ ಥರ ರೆಡಿ ಮಾಡಿಕೊಟ್ರೆ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ರಿಗೂ ಕೂಡ ಈ ಥರ ಮಿಲ್ಕ್ ಶೇಕು ಇಷ್ಟ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.